ಏನಿರೋದೇನು ಮಾಡ್ತೀವಿ, ಇದ್ದೇನು ಮಾಡ್ತೀವಿ, ಎಲ್ಲಿರ್ತೀವಿ ನಾವು? ಅಲ್ಲಿ ಕಡೆ ಏನು ಮಾಡ್ತೀವಿ? ಇರ್ತೀವಿ, ಇದ್ದು ಇದ್ದು ಏನು ಮಾಡ್ತೀವಿ? ಹಾಂ, ಹೇಳ. ಹ್ಞೂ.
சீக்கிரம் வந்துட்டு இருக்கிறேன்.
பிராணவல்லவே ஞான வைராக்கிய சித்தியர்த்தம் பிக்ஷாம் தேஹி ச பார்வதி அன்னபூர்ணை நமः. ஓம் இதி பிரார்த்தன நமஸ்காராம் சமர்ப்பயாமி. ஓம் போலியற்கோல் வெப்பலித்த புகலியர்கோல் கடல் போற்றி நாளும் தளர் வரியாய் மனம் தரும் தெய்வ வடிவும் தரும் எல்லாம் நல்ல நாள் தரும் ஓங்குழலால் அபிதாமி கடைகண்களே களையாத கல்வியும் குறையாத வயதும் அன்பு அகலேந்திரியே பிரதிஷ்டதே. தனம் தானியம் சத சம்வத்சரம் தீர்க்கமாயு மகாலட்சுமி மகேஸ்வரி சாரதா.
ನಮ್ಮ ಸ್ಟಾಫ್ ಯಾರಾದ್ರೂ ಹೋದ್ರೆ ಅವ್ರು ಗೈಡ್ ಮಾಡಿ ಸರ್ ಕೊಡ್ಬೇಕು ನೀವು ತಿಂಡಿ ಫೈವ್ ಮಿನಿಟ್ಸ್ ಅಲ್ಲಿ. ಅವ್ರಿಗೆ ಮೇಡಮ್ ತಟ್ಟೆ ಒಂದ್ ಸ್ಪೂನ್ ಕೊಟ್ಬಿಡಿ ಸರ್, ಜಾಸ್ತಿ ಸ್ಪೂನ್ ಅಂತ. ಬನ್ನಿ, ತಿಂದು ಬನ್ನಿ ನೀವು. ಇವತ್ತು ಇವತ್ತು.
சார், நீ போ சார், நான் எடுக்கிறேன். நீ தான் அதுக்கெல்லாம் லாய்க்கி. டெய்லி இதே ஆகுதா?
ಕ್ಷೇತ್ರ ಕಾಯಕವನ್ನೇ ನಂಬ್ಕೊಂಡಿರುವಂತ ಎಷ್ಟೋ ಜನ ಕಾರ್ಮಿಕರು, ರೈತರು, ವಿದ್ಯಾವಂತರು ಬೆಳಗ್ಗೆ ಇದ್ರೆ ಐದು ಗಂಟೆಗೆ ಬಿಡ್ತಾರೋ, ಆರು ಗಂಟೆಗೆ ಬಿಡ್ತಾರೋ, ನಗರ ಭಾಗಕ್ಕೆ, ಕೆ ಜಿ ಎಫ್ನ ನಗರ ಭಾಗಕ್ಕೆ ಅವ್ರದೇ ಆದ ಕಷ್ಟಗಳಿಂದ ಬರ್ತಾ ಇರ್ತಾ ಇದ್ರು. ಹಾಸ್ಪಿಟ್ಲ್ಗೆ ಎದುರುಗಡೆ ನಾವು ಇಂದಿರಾ ಕ್ಯಾಂಟೀನ್ ಮಾಡಿದೀವಿ. ಪೌರ ಕಾರ್ಮಿಕರಿಗೆ ಅನುಕೂಲ ಆಗೋ ಇಂದಿರಾ ಕ್ಯಾಂಟೀನ್ ಮಾಡಿದೀವಿ. ಆಟೋ ಓಡಿಸೋ ಅಂಥವ್ರು ಬೆಳಗ್ಗೆ ಇದ್ರೆ ಐದು ಗಂಟೆಗೆ, ನಾಲ್ಕು ಗಂಟೆಗೆ ಟ್ರೈನ್ ಟೈಮ್ಗೆ ಆಟೋ ಅಲ್ಲಿ ಕರ್ಕೊಂಡೋಗಿ ಎಷ್ಟೋ ಜನ ಪ್ರಯಾಣಿಕರನ್ನ ಅವ್ರನ್ನ ಟೈಮಿಗೆ ಮುಟ್ಸೋ ಅಂತ ಕೆಲಸ ಮಾಡ್ತಾ ಇರುವಂಥವ್ರಿಗೆ ನಾವು ಒಂದೂವರೆ ಎರಡು ವರ್ಷದಿಂದ ನಾವು ಸಂಕಲ್ಪ ಮಾಡಿದ್ವಿ, ಇಂದಿರಾ ಕ್ಯಾಂಟೀನ್ನ ಈ ಜಾಗದಲ್ಲಿ ತರಬೇಕು, ಇದರ ಅವಶ್ಯಕತೆ ಇದೆ, ಬೇಡಿಕೆ ಇದೆ ಅಂತ ಅಂದ್ಬಿಟ್ಟು ಬಹಳ ಪ್ರಯತ್ನ ಮಾಡ್ತಾ ಬಂದ್ವಿ. ಇವತ್ತು ಆ ದಿನ, ಆ, ಆ ಕನಸು ನನ್ಸಾಗುವಂತ ದಿನ ಬಂದಿದೆ. ಇವತ್ತು ಇಂದಿರಾ ಕ್ಯಾಂಟೀನ್ನ ಲೋಕಾರ್ಪಣೆ ಮಾಡ್ತಾ ಇದೀವಿ. ಒಂದ್ ತಿಂಗಳ ಹಿಂದೆನೆ ನಾವು ಡೇಟ್ ಎಲ್ಲ ತಗೊಂಡಾಗ ಮಾಡ್ಬೇಕಾಯ್ತು. ಕಾರಣಾಂತರಗಳಿಂದ ನಾವು ಉಸ್ತುವಾರಿ ಮಂತ್ರಿಗಳು ಬರಬೇಕು ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ವಿ. ಅವರು ಕೆಲಸದ ಒತ್ತಡದಲ್ಲಿ ಅವ್ರಿಗೆ ಡೇಟ್ ಕೊಡೋಕ್ಕಾಗದೇ ಇದ್ದಿದ್ರಿಂದ ನಾವೇ ಇವತ್ತು ಒಳ್ಳೆ ದಿನ ಅಂತಂದ್ಬಿಟ್ಟು ಆಲೋಚನೆ ಮಾಡಿ ನಿಧಾನ ಮಾಡೋದು ಬೇಡ ಅಂತಂದ್ಬಿಟ್ಟು ಮಾಡಿದ್ವಿ. ಕೆ ಜಿ ಎಫ್ಗೆ ವಿಶೇಷವಾಗಿ ಇದು ಬಹಳ ಜನಕ್ಕೆ ಇದು ಉಪಯೋಗ ಆಗುತ್ತೆ. ಬೆಳಗ್ಗೆ ಐನೂರು ಜನಕ್ಕೆ ತಿಂಡಿ, ಮಧ್ಯಾಹ್ನ ಐನೂರು ಜನಕ್ಕೆ ಊಟ, ಮತ್ತೆ ರಾತ್ರಿನೂ ಐನೂರು ಜನಕ್ಕೆ ಊಟದ ವ್ಯವಸ್ಥೆ ಇರುತ್ತೆ. ಈ ರೀತಿಯ ಸಿಸ್ಟಮ್ ಒಂದು ದಿನಕ್ಕೆ ಸಾವಿರದ ಐನೂರು ಜನಕ್ಕೆ ಇಲ್ಲಿ ತಿಂಡಿ, ಊಟ ಮತ್ತೆ ರಾತ್ರಿಯ ಊಟದ ವ್ಯವಸ್ಥೆಗಳಿಲ್ಲಿರುತ್ತೆ. ಆ ತರನೇ ಟೆಂಡರ್ ಪ್ರಕ್ರಿಯೆ ಕೂಡ ಆಗಿರೋದು. ಮತ್ತೆ ಇದಕ್ಕೆ ಹೆಚ್ಚಿನ ಜನಸಂಖ್ಯೆ ಏನಾದ್ರೂ ಬರೋದು, ಮತ್ತೆ ಇಂದಿರಾ ಕ್ಯಾಂಟೀನ್ ಮೇಲೆನೆ ಅವಲಂಬಿತರಾಗಿರ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಮತ್ತೆ ನಾವು ಪ್ರಪೋಸಲ್ ಕಳಿಸ್ಬೇಕಾಗತ್ತೆ, ಥ್ರೂ ಡಿ ಸಿನೇ ಪ್ರಪೋಸಲ್ ಕಳಿಸ್ಬೇಕಾಗತ್ತೆ. ಇವತ್ತು ಬೆಳಗ್ಗೆ ಇವತ್ತು ಅಂದ್ರೆ ಪ್ರತಿದಿನ ಬೆಳಗ್ಗೆ ಐನೂರು ಜನಕ್ಕೆ ತಿಂಡಿ ಐದು ರೂಪಾಯಿ ಐದು ರೂಪಾಯಿ ಅಷ್ಟು ಕೊಟ್ರೆ ತಿಂಡಿ ವ್ಯವಸ್ಥೆ ಇರುತ್ತೆ. ಮಧ್ಯಾಹ್ನ ಹತ್ತು ರೂಪಾಯಿಯನ್ನ ಕೊಟ್ರೆ ಊಟದ ವ್ಯವಸ್ಥೆ ಇರುತ್ತೆ. ಆ ರೀತಿನೇ ಎಲ್ಲ ಇಡೀ ರಾಜ್ಯದಲ್ಲಿ ಯಾವ ವ್ಯವಸ್ಥೆ ಇರುತ್ತೆ, ಸಿಸ್ಟಮ್ ಇರುತ್ತೆ, ಅದೇ ಸಿಸ್ಟಮೇ ಇಲ್ಲೂ ಇರುತ್ತೆ. ಬಟ್ ಇದ್ರ ಬೇಡಿಕೆ ಕೆ ಜಿ ಎಫ್ ಅಲ್ಲಿ ಜಾಸ್ತಿ ಇದ್ದಿದ್ರಿಂದ ಈ ದಿನ ಅದು ಆ, ಆ ಸಂಕಲ್ಪ ಪೂರ್ಣ ಆಗಿರೋದ್ರಿಂದ, ಯಶಸ್ವಿ ಆಗಿರೋದ್ರಿಂದ, ಲೋಕಾರ್ಪಣೆ ಆಗಿರೋದ್ರಿಂದ ಇವತ್ತು ನಮ್ಮ ಜಿಲ್ಲೆಯಿಂದ ಡಿ ಸಿ ಅವರು ಕೂಡ ಈ ಕಾರ್ಯಕ್ರಮನ ಯಶಸ್ವಿ ಮಾಡಕ್ ಬಂದಿದ್ದಾರೆ, ಲೋಕಾರ್ಪಣೆ ಮಾಡ್ಲಿಕ್ಕೆ. ಮತ್ತೆ ನಮ್ದೇ ಎಸ್ ಪಿ ಅವರು, ತಹಸೀಲ್ದಾರ್ ಅವರು, ನಗರಸಭೆ ಆಯುಕ್ತರು, ಹಾಸ್ಪಿಟಲ್ನ ಡಿಸ್ಟ್ರಿಕ್ಟ್ ಸರ್ಜನ್, ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಅನ್ನದಾನ ಅನ್ನೋದು ಅದಕ್ಕೆ ಅಷ್ಟು ಗೌರವ ಇದೆ. ಅದು ಸಂಕಲ್ಪ ಮಾಡಿದ್ದಾರೆ ಸರ್ಕಾರ. ಎಷ್ಟು ದೃಷ್ಟಿ, ದೂರದೃಷ್ಟಿ ಇದ್ರೆ ಅವರಿಗೆ ಐದು ರೂಪಾಯಿಗೆ ಒಬ್ಬ ಬಡವರು ಇಲ್ಲಿ ಹೊಟ್ಟೆ ತುಂಬುವಂತ ಆಲೋಚನೆ ಮಾಡಿದ್ರೆ, ಅವ್ರ ಸಂಕಲ್ಪ ಎಷ್ಟು ದೂರದೃಷ್ಟಿ ಇದ್ರೆ ಇದು ಯಶಸ್ವಿ ಆಗಿದೆ, ಇಡೀ ರಾಜ್ಯದಲ್ಲಿ ಯಶಸ್ವಿ ಆಗ್ತಾ ಬರ್ತಾ ಇದೆ. ಮೊದಲೆಲ್ಲ ನಾವು ಬ್ಯಾಂಗ್ಳೂರಲ್ಲಿ ಮಾತ್ರ ಇಂದಿರಾ ಕ್ಯಾಂಟೀನ್ನ ನೋಡಿದ್ವಿ. ಅವಾಗೆಲ್ಲ ನಮ್ಮ ಡೈಲಿ ಟ್ರಾವೆಲರ್ಸ್ ನೋಡ್ಕೊಂಡು ಬಂದು ಇಂದಿರಾ ಕ್ಯಾಂಟೀನ್ನ ಯಾವತ್ತು ನೀವು ಕೆ ಜಿ ಎಫ್ಗೆ ತರ್ತೀರಾ ಅಂತ ನನಗೆ ವಾಟ್ಸಾಪ್ ಮೆಸೇಜ್ ಮಾಡಿದ್ದಾರೆ. ಯಾವ್ಯಾವ ಥರನೋ ಅವ್ರ ಭಾವನೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಈ ದಿನ ಖುಷಿಯಾಗಿ ಹೇಳ್ತಾ ಇದ್ದೀವಿ, ಇವತ್ತು ನಮ್ಮ ಕೆ ಜಿ ಎಫ್ ಅಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ ಬಂದಿದೆ. ನೀವು ಎಲ್ಲಿ ಬೆಂಗಳೂರಲ್ಲಿ ನೋಡ್ತಾ ಇದ್ರಿ, ಅದು ಇವತ್ತು ಕೆ ಜಿ ಎಫ್ ಬಾ ನಗರ ಭಾಗದಲ್ಲಿ ನಗರ ಭಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಬಂದಿದೆ ಅಂತ ನಾನು ಖುಷಿಯಾಗಿ ಹೆಮ್ಮೆಯಿಂದ ಲೋಕಾರ್ಪಣೆ ಮಾಡಿದ್ದಾದ್ಮೇಲೆ ಹೇಳ್ತಾ ಇದ್ದೀವಿ. ಇದರ ಎಲ್ಲ ಪ್ರಯತ್ನ ನಿಮ್ಮ ಉದ್ದೇಶ ಆಗಿತ್ತು, ನಿಮ್ಮ ಆಲೋಚನೆ ಆಗಿತ್ತು.
ಇಲ್ಲ, ಈಗಾಗಲೇ ಶಾಸಕರು ಹೇಳಿದಾಗೆ ಇದು ಒಂದು ರೀತಿ ವರದಾನ. ನಮ್ಮ ಸರ್ಕಾರ ನಗರ ಪ್ರದೇಶದಲ್ಲಿರ್ತಕ್ಕಂಥ
ಮುಖ್ಯ ಮುಖ್ಯಮಂತ್ರಿಗಳ ಒಂದು ಸಂಕಲ್ಪ ಆಗಿತ್ತು, ಹಸಿದವರಿಗೆ ಕಡಿಮೆ ದುಡ್ಡಲ್ಲಿ ಅವರಿಗೆ ತಿಂಡಿ ಊಟ ಅನ್ನಭಾಗ್ಯ ಅನ್ನೋ ಕಾರ್ಯಕ್ರಮನ ಇಡೀ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ನಾವು ಯಶಸ್ವಿಯನ್ನ ಮಾಡೋದಕ್ಕೆ ನಮ್ಮ ಮುಖ್ಯಮಂತ್ರಿಗಳ ಸಂಕಲ್ಪ ಆಗಿತ್ತು.
ಹೌದು,
ಅದಾದ್ಮೇಲೆ ಇಂದಿರಾ ಕ್ಯಾಂಟೀನ್ ಐದು ವರ್ಷಗಳಿಂದ ನೆಲಗುಂದಿಗೆ ಬಿದ್ದಿದ್ದಂಥ ಇಂದಿರಾ ಕ್ಯಾಂಟೀನ್ನ ಮತ್ತೆ ಪುನರ್ಜೀವ ತುಂಬಿ ಮುಖ್ಯಮಂತ್ರಿಗಳ ಆ ದೂರದೃಷ್ಟಿ, ಅವರ ಸಂಕಲ್ಪದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಲ್ಲ, ಈಗ ಹೊಸ ಮೆನುನ ಈ ಸಾರಿ ನಾವೇನ್ ಮಾಡಿದ್ದೀವಿ, ಪ್ರತಿದಿನ ಪ್ರತಿದಿನ ಒಂದೊಂದು ಮೆನು ಇರುತ್ತೆ. ಸೊ ಹಾಗಾಗಿ ಅಲ್ಲಿ ನಾವು ಮೆನು ಕೂಡ ಮೆನ್ಷನ್ ಮಾಡಿದ್ದೀವಿ.
ಗುಣಮಟ್ಟದಕ್ಕೆ ಯಾವ ರೀತಿ ಆದ್ಯತೆ?
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಟ್ಟು ನಾಲ್ಕು ಇಂದಿರಾ ಕ್ಯಾಂಟೀನ್ಗಳು ಪ್ರಾರಂಭ ಆಗಿದೆ ಈ ವರ್ಷ. ಸರ್ಕಾರ ಬಂದಾಗ ಸರ್ಕಾರ ಏನ್ ಭರವಸೆ ಕೊಟ್ಟಿತ್ತು ಆ ಪ್ರಕಾರ ವಿಶೇಷವಾಗಿ ಬಡಬಗ್ಗರಿಗೆ, ಕೂಲಿ ಕಾರ್ಮಿಕರಿಗೆ, ನಗರ ಪ್ರದೇಶದಲ್ಲಿರ್ತಕ್ಕಂಥ ಏನ್ ಜನ ಇದ್ದಾರೆ, ಯಾರು ಕಾಯಕ ಕೆಲಸ ಮಾಡ್ತಕ್ಕಂಥವ್ರು, ಅವರಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಮಾಡಿರೋದು. ಈಗಾಗಲೇ ಮೇಡಮ್ ಅವ್ರು ಹೇಳ್ದಂಗೆ ಐನೂರು ಜನ ಅಂತ ಕ್ಯಾಪ್ ಮಾಡಿದ್ದಾರೆ. ಅಕಸ್ಮಾತ್ ಇನ್ನೂ ಜಾಸ್ತಿ ಜನ ಬರ್ತಾರೆ ಅಂತಂದ್ರೆ ಅದರ ಬೇಡಿಕೆನ ಅನ್ವಯಿಸಿಕೊಂಡು ನಾವು ಇಲ್ಲಿಂದ ಪ್ರಪೋಸಲ್ ಕಳಿಸಿ ಹೆಚ್ಚು ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತೇವೆ. ಈಗ ಮಾಲೂರ್ಲಾಗಿದೆ, ಆಮೇಲೆ ವೇಮಗಲ್ಲಾಗಿದೆ, ಮತ್ತೆ ಮುಳುಬಾಗಲಾಗಿದೆ, ಇವತ್ತು ಕೆ ಜಿ ಎಫ್ ನಲ್ಲಿ ಕೂಡ ಆಗಿದೆ. ಇದು ನನ್ನ ಪ್ರಕಾರ ಸರ್ಕಾರ ಒಂದು ಗಿಫ್ಟ್ ಅನ್ನ ಶಾಸಕರ ಮೂಲಕ ನಮ್ಮ ಕೆ ಜಿ ಎಫ್ ಜನರಿಗೆ ಕೊಟ್ಟಿದೆ. ಅದನ್ನ ಎಲ್ಲರೂ ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
வழி
அப்படியே இங்க பாருங்க, இங்க பாருங்க மேடம்.